ಬಂಧುಗಳೇ ನಮಸ್ತೆ, Janara Suddi YouTube ಚಾನೆಲ್ಗೆ ಸ್ವಾಗತ. ನಾವು ಪ್ರತಿದಿನ ಯಾವ ಬಣ್ಣದ ಬಟ್ಟೆ ಧರಿಸಿದರೆ ನಮಗೆ ಶುಭವಾಗುತ್ತದೆ, ಅದರಿಂದ ಯಶಸ್ಸು ನಮ್ಮದಾಗುತ್ತದೆ. ಯಾವ ದಿನದಂದು ಯಾವ ಬಟ್ಟೆ ಧರಿಸಬೇಕು ಇಲ್ಲಿದೆ ನೋಡಿ ಸಂಪೂರ್ಣ ಮಾಹಿತಿ. ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಭಾನುವಾರವನ್ನ ಗ್ರಹಗಳ ರಾಜ್ಯ ಸೂರ್ಯ ಆಳುತ್ತಾನೆ. ಜ್ಯೋತಿಷ್ಯದ ಪ್ರಕಾರ ಈ ದಿನದ ಅದೃಷ್ಟದ ಬಣ್ಣ ಕೆಂಪು ಎನ್ನಲಾಗುತ್ತದೆ. ಭಾನುವಾರದಂದು ರೋಮಾಂಚಕ ಕೆಂಪು ಬಣ್ಣಗಳ ಬಟ್ಟೆ ಧರಿಸಿ ಮತ್ತು ಸೂರ್ಯನ ಶಕ್ತಿಯನ್ನು ನೀವು ಪಡೆಯಬಹುದು. ಈ ದಿನ ಕೆಂಪು ಬಣ್ಣದ ಬಟ್ಟೆಗಳನ್ನು ಧರಿಸುವುದರಿಂದ ಸೂರ್ಯನಿಗೆ ಸಂಬಂಧಿಸಿದ ದೋಷಗಳಿಂದ ಪರಿಹಾರ ಸಿಗಲಿದೆ. ಅದೇ ರೀತಿ ಸೋಮವಾರವನ್ನ ಚಂದ್ರಗ್ರಹ ಆಳುತ್ತದೆ ಎನ್ನುವ ನಂಬಿಕೆ ಇದೆ. ಈ ದಿನದ ಅದೃಷ್ಟದ ಬಣ್ಣ ಬಿಳಿಯಾಗಿದೆ. ಈ ದಿನದ ಅದೃಷ್ಟ ಮತ್ತು ಸಕಾರಾತ್ಮಕತೆ ಆಕರ್ಷಿಸಲು ಮುತ್ತುಗಳ ಆಭರಣ ಅಥವಾ ಬಿಳಿ ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಸೂಕ್ತ ಎನ್ನಲಾಗುತ್ತದೆ. ಇದರಿಂದ ಚಂದ್ರನ ದೋಷ ನಿವಾರಣೆ ಆಗುತ್ತದೆ ಮತ್ತು ಶಿವನ ಕಾರಣದಿಂದ ನಿಮ್ಮ ಕಷ್ಟಗಳು ಸಹ ಕಡಿಮೆ ಆಗುತ್ತದೆ ಎನ್ನುವ ನಂಬಿಕೆ ಇದೆ. ಇನ್ನು ಮಂಗಳವಾರವನ್ನ ಗ್ರಹಗಳ ಕಮಾಂಡರ್ ಮಂಗಳ ಆಳುತ್ತದೆ. ದಿನದ ಅದೃಷ್ಟದ ಬಣ್ಣ ಕಿತ್ತಾಳೆ ಕೆಂಪು ಬಣ್ಣ ಎನ್ನಲಾಗುತ್ತದೆ. ಕೆಂಪು ಬಣ್ಣವು ಭಾನುವಾರದಂತೆಯೇ ಮಂಗಳವಾರ ಧರಿಸಲು ಸಹ ಸೂಕ್ತವಾಗಿದೆ. ಈ ದಿನದಂದು ಕಿತ್ತಾಳೆ ಬಣ್ಣವನ್ನು ಧರಿಸುವುದರಿಂದ ನಿಮಗೆ ಅದೃಷ್ಟ ಕೂಡ ಬರುತ್ತದೆ. ಅಲ್ಲದೆ ಇದರಿಂದ ಕುಜ ದೋಷದಿಂದ ಮುಕ್ತಿ ಸಿಗುತ್ತದೆ. ವೈವಾಹಿಕ ಜೀವನದಲ್ಲಿನ ಸಮಸ್ಯೆಗಳಿಗೆ ಸಹ ಈ ಮಂಗಳ ಪರಿಹಾರ ಕೊಡುವ ಕಾರಣದಿಂದ ನೀವು ಮಂಗಳವಾರ ಕಿತ್ತಾಳೆ ಹಾಗೂ ಕೆಂಪು ಬಣ್ಣದ ಬಟ್ಟೆ ಧರಿಸಬೇಕು ಎನ್ನಲಾಗುತ್ತದೆ. ಅದೇ ರೀತಿ ಬುಧವಾರವನ್ನ ಗ್ರಹಗಳ ರಾಜಕುಮಾರ ಬುಧ ಆಳುತ್ತದೆ. ಈ ದಿನದ ಅದೃಷ್ಟದ ಬಣ್ಣ ಹಸಿರಾಗಿದೆ. ಸಾಮಾನ್ಯವಾಗಿ ಬುಧವಾರ ಹಸಿರು ಬಣ್ಣವನ್ನು ಧರಿಸಬೇಕು ಎನ್ನಲಾಗುತ್ತದೆ. ಜಾತಕದಲ್ಲಿ ಬುಧ ದೋಷ ಇದ್ದರೆ ಅದು ಬುದ್ಧಿವಂತಿಕೆ ಹಾಗೂ ವ್ಯವಹಾರದ ಮೇಲೆ ಪರಿಣಾಮ ಬೀರುತ್ತದೆ. ಈ ದೋಷದಿಂದ ಪರಿಣಾಮಗಳನ್ನು ಕಡಿಮೆ ಮಾಡಲು ಬುಧವಾರ ಹಸಿರು ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು ಎನ್ನಲಾಗುತ್ತದೆ. ಇನ್ನು ಗುರುವಾರ ಬೃಹಸ್ಪತಿ ಗುರು ಆಳುತ್ತದೆ. ಈ ದಿನದ ಅದೃಷ್ಟದ ಬಣ್ಣ ಹಳದಿಯಾಗಿದೆ. ನಿಮ್ಮ ಅದೃಷ್ಟದ ಬಾಗಿಲು ತೆರೆಯಲು ಗುರುವಾರ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು. ಈ ಸೌಮ್ಯವಾದ ಮತ್ತು ಬೆರಗುಗೊಳಿಸುವ ಬಣ್ಣವನ್ನು ಧರಿಸುವ ಮೂಲಕ ನೀವು ನಿಮ್ಮ ಬದುಕನ್ನ ಬದಲಾಯಿಸಬಹುದು. ಅಲ್ಲದೆ ಗುರುಬಲ ಇದ್ದರೆ ಜೀವನದಲ್ಲಿ ಎಂದಿಗೂ ಯಾವುದಕ್ಕೂ ಕೊರತೆ ಆಗುವುದಿಲ್ಲ. ಅದೇ ರೀತಿ ಶುಕ್ರವಾರ ಈ ದಿನದ ಆಡಳಿತ ಗ್ರಹ ಶುಕ್ರ. ಈ ದಿನದ ಅದೃಷ್ಟದ ಬಣ್ಣ ಗುಲಾಬಿ ಮತ್ತು ಬಿಳಿ ಎನ್ನಲಾಗುತ್ತದೆ. ಶುಕ್ರನನ್ನು ಮೆಚ್ಚಿಸಲು ಗುಲಾಬಿ ಮತ್ತು ಬಿಳಿ ಬಣ್ಣದ ಬಟ್ಟೆ ಧರಿಸುವುದರಿಂದ ಒಳ್ಳೆಯದು ಆಗುತ್ತದೆ ಎನ್ನಲಾಗುತ್ತದೆ. ಅದೇ ರೀತಿ ಶನಿವಾರ ಆಡಳಿತ ಗ್ರಹ ಶನಿ. ಈ ದಿನದ ಅದೃಷ್ಟದ ಬಣ್ಣ ಕಪ್ಪು, ಗಾಢ ನೀಲಿ ಎನ್ನಲಾಗುತ್ತದೆ. ಶನಿ ಗ್ರಹವು ಕಪ್ಪು ಮತ್ತು ಆಳವಾದ ನೀಲಿ ಬಣ್ಣಗಳನ್ನು ಇಷ್ಟಪಡುತ್ತದೆ. ಹಾಗಾಗಿ ಶನಿವಾರದಂದು ಈ ಕಪ್ಪು ವರ್ಣಗಳನ್ನು ಧರಿಸಿ, ಇದರಿಂದ ನೀವು ಶನಿ ಗ್ರಹದಿಂದ ಲಾಭ ಸಿಗುತ್ತದೆ ಎನ್ನಲಾಗುತ್ತದೆ.